ಹಂಗಲ್ಲ ಅವ್ನ ಅವನ ನನಗೆ ಅಟ್ಟ ಇಂಥ ದೋಸ್ತರು ಬಿದ್ದಾರೋ, ನಿಮಗೂ ಇಂಥ ದೋಸ್ತರು ಬಿದ್ದಾರೋ, ಕೆಟ್ಟ ಹುಚ್ಚುಳ್ಬೇಕಲ್ರಿ. ನಾವು ಮಕ್ಳಲ್ಲ ಅವ್ರ, ಪಕ್ಕ ಮಕ್ಳಲ್ಲ ಅವ್ರು, ಬೋಳಿ ಮಕ್ಳವ್ರು ಹುಚ್ಚುಳ್ ಮಕ್ಳು ತಂದ ಕಿಸಿಂದ. ಹಂಗಲ್ಲ, ಒಂದು ಹತ್ತು ರೂಪಾಯಿ ವಸ್ತು ತಂದ್ರೆ ಇಪ್ಪತ್ತು ರೂಪಾಯಿ ಪಾರ್ಟಿ ಕೇಳ್ತಾರೆ. ಇಂಥ ಹುಚ್ಚುಳ್ ಮಕ್ಳು ಕಂಡು ಬಿದ್ದಾರ ಅವ್ನವ್ನು. ನಾವು ಜೀವನದಾಗ ಬ್ಯಾರೆ ವಸ್ತು ಏನು ತೊಗೋಬಾರ್ದಂಗ ಆಗೈತಿ ಈ ದು ಈ ಹೊಲಸು ಹಡ್ಸಿ ಮಕ್ಳು ದೋಸ್ತರಿಂದ. ಅವ್ನವ್ನು ಏ ಯಾವಾರ ದೋಸ್ತ್ರಂತಾನೆ ಇವ್ರಿಗೆ ಮನಿ ಹಾಳು ಮಾಡೋ ಹಡ್ಸಿ ಮಕ್ಳು ಇವ್ರ. ಆ ಒಂದು ಸಣ್ಣ ವಸ್ತು ತಂದ್ರೆ ಪಾರ್ಟಿ ಕೇಳ್ತಾರ. ಆ ನಿಮ್ಮಂತ ಇಂಥ ನಿಮ್ಮ ಒಂದು ಗ್ರೂಪ್ದಾಗ ದೋಸ್ತರು ಇರ್ಬೋದು, ಆ ಹಡ್ಸಿ ಮಕ್ಳು ಹುಡ್ಕೊಂಡು ಹೋಗಿ ಟ್ರ್ಯಾಕ್ ಮಾಡಿ ಇಲ್ಲದ ಮುಖ ಹಿಡಿದು ತೋರ್ಸ್ರಿ ಈ ವಿಡಿಯೋ ಹಡ್ಸಿ ಮಕ್ಳಿಗೆ. ಹಂಗಲ್ಲ, ಒಂದು ಮುನ್ನೂರು ರೂಪಾಯಿ ಕೊಟ್ಟು ಶೂಸ್ ತೊಂದ್ರ ಅದಕ್ಕೆ ಪಾರ್ಟಿ ಕೇಳ್ತಾರೆ. ಆ ಒಂದು ಅಂಗಿ ತೊಂದ್ರ ಪಾರ್ಟಿ, ಟಿ ಶರ್ಟ್ ತೊಂದ್ರ ಪಾರ್ಟಿ, ಕೈಯಾಗ ಒಂದು ವಾಚ್ ತೊಂದ್ರ ಪಾರ್ಟಿ, ಪಾರ್ಟಿ ಅದಕ್ಕೆ. ಆ ವಾಚ್ ಭಾಳ ಎರಡು ನೂರು ಮುನ್ನೂರು ರೂಪಾಯಿ ಬಿದ್ದಿರ್ತೈತಿ, ಅದು ಇವ್ರ ಬಿಲ್ ನಾಲ್ಕುನೂರಿಂದ ಐದ್ನೂರು ರೂಪಾಯಿ. ಆ ತಗೋದ ಬೇಡ, ಡಬ್ ಹಾಕಾಕ್ ನಿಂತಾರ ಈ ಹುಚ್ಚು ಮಕ್ಕಳ, ಪೂರ್ತಿ ಡಬ್ ಹಾಕಾಕ್ ನಿಂತಾರ. ಒಂದ್ ವೇಳೆ ಏನು ತೊಂದ್ರೆ ನೀವು ದೋಸ್ತರು ಒಟ್ಟ ಹೇಳಾಕ್ ಹೋಗ್ಬೇಡ್ರಿ, ಮುಚ್ಚಿಟ್ಬಿಡ್ರಿ. ಅದು ನಂದು ಅಲ್ಲಿ ಬೇರೆದವ್ರ ಅಂತ ಹೇಳ್ಬಿಡ್ರಿ ನೀವು. ಆ ಆ ವಸ್ತು ಗಟ್ಟು ಬಿದ್ದರೆ ಇಲ್ಲ, ಅದಕ್ಕಿಂತ ಡಬಲ್ ಪಾರ್ಟಿ. ಆ ಮಕ್ಕಳ ಅಲ್ಲಿ ಅವ್ರು, ಪಕ್ಕ ಮಕ್ಕಳ ಅಲ್ಲಿ ಅವ್ರು, ಬೋಳಿ ಮಕ್ಕಳು ಇವ್ರು. ನಿಮಗಿಂತ ದೋಸ್ತರು ಅದಾರ ಇದ್ರೆ ನಾನು ಕಾಮೆಂಟ್ ಮಾಡ್ರಿ, ಆ ಬೋಳಿ ಮಕ್ಕಳ ಹೆಸರು ಕಾಮೆಂಟ್ ಮಾಡ್ರಿ ಅವ್ರು ನೋಡ್. ಹಂಗಲ್ಲ, ಸೆಕೆಂಡ್ ಹ್ಯಾಂಡ್ ವಸ್ತು ತೊಂದ್ರು ಪಾರ್ಟಿ. ಹಾ ಸೆಕೆಂಡ್ ಹ್ಯಾಂಡ್ ಯಾವುದೋ ಒಂದು ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತೊಗೊಂಡಿರಪ್ಪ ನೀವು. ಏ ದೋಸ್ತಿಗೆ ಏನೋ ಏನೋ ದೋಸ್ತ ಅದಲ್ಲ ಹೇಳ್ಬೇಕಲ್ಲ, ಹೇಳ ಹೇಳ್ತೀರಿ, ಅದಕ್ಕೆ ಪಾರ್ಟಿ ಕೇಳೋದ. ಮತ್ತು ಪಾರ್ಟಿ ಯಾವಾಗ ಅವ್ನು ನಾವು ತೊಗೊಂಡಿದ್ದಕ್ಕೆ ಅವ್ನು ಖುಷಿ ಇರಂಗಿಲ್ಲ, ಅಲ್ಲಿ ಪಾರ್ಟಿ ಬರತ್ತಿಂದ ಆದ ಖುಷಿ ಆ ಹುಸುಳಿ ಮ್ಯಾಗ. ಇಂಥ ದೋಸ್ತರು ಇರ್ತಾರ. ಆ ನಿಮಗೆ ಎಂಥ ದೋಸ್ತರು ಅದಲ್ಲ ಗೊತ್ತಿಲ್ಲ, ಆದ್ರೆ ನನಗೆ ಮಾತ್ರ ಕಟ್ಟಿಂಗ್ ಮಾಡಿಸಿರ ಪಾರ್ಟಿ ಕೇಳ್ತಾರ. ಅಂತ ಹಡ್ಸಿ ಮಕ್ಳು ಗಂಟು ಬಿದ್ದಾರ ಅವ್ನು ಬರೀ ಕಟ್ಟಿಂಗ್ ಮಾಡಿಸಿದಕ್ಕೆ. ಎಕ್ಸಾಮ್ ಮೈನ್ ಎಕ್ಸಾಮ್ ನಡೋದು, ಎಕ್ಸಾಮ್ದಾಗ ಹೋಗಿದ್ದು ಐದು ರೂಪಾಯಿ ಕೊಟ್ಟು ಪೆನ್ ತಂದು ದೋಸ್ತ್ ಪೆನ್ ತಂದು ಬಿಡೋಪ್ಪ ತಂದ್ಬಿಡು, ಅದಕ್ಕೆ ಪಾರ್ಟಿ ಕೇಳ್ತಾರ. ಅಂತ ಹಡ್ಸಿ ಮಕ್ಳು ಅದಾರ. ಐದು ರೂಪಾಯಿ ಪೆನ್ನಿಗೆ ಪಾರ್ಟಿ ಕೇಳ್ತಾರ, ಐವತ್ತು ರೂಪಾಯಿ ಡಬ್ಬ ಹಾಕ್ತಾರ ಸುಳ್ಳು ಮಕ್ಳು. ಇಂಥ ತಂದು ಏನು ಮಾಡವ? ಆ ಬರೇ ಪಾರ್ಟಿ ಪಾರ್ಟಿ ಪಾರ್ಟಿ, ಸುಳ್ಳ ಹೆಸರು ಮ್ಯಾಗ ಖುಷಿ, ದೋಸ್ತ್ ಒಂದಂತ ಖುಷಿ ಐತಿ ಅಂತಿರ್ತಾರ ಅವ್ರು. ಖುಷಿ ಅಲ್ಲ ಅದ, ಡಬ್ ಹಾಕಕ್ ನಿಂತಾರ ಸುಳ್ಳು ಮಕ್ಳು. ತಮ್ಮ ರೊಕ್ಕ ಖರ್ಚಾಗಬಾರ್ದಲ್ಲ, ಒಟ್ಟ ಡಬ್ ಹಾಕಕ್ ನಿಂತಾರ ಅವ್ರ. ಇಂಥ ಹಡ್ಸಿ ಮಕ್ಳ ಮುಂದ ಏನು ಹೇಳಕ್ ಹೋಗ್ಬೇಡ್ರಿ ನೀವು, ಏನು ಹೇಳಕ್ ಹೋಗ್ಬೇಡ್ರಿ ನೀವು. ತಂದ್ರು ಬ್ಯಾರೆದವ್ನು ತಂದ್ರ ಅಂತ ಹೇಳ್ಬಿಡ್ರಿ ನೀವು. ಇಂಥ ಹಡ್ಸಿ ಮಕ್ಳು ಮನಿ ಮುರಿಯೋ ಇಂಥ ಹಡ್ಸಿ ಮಕ್ಳು ಇವ್ರೆ. ಆ ಎಂಥ ಹುಚ್ಚು ಸುಳ್ಳು ಮಕ್ಕಳು. ಹಂಗಲ್ಲ, ಹುಡುಗಿ ನೋಡ್ರು ಪಾರ್ಟಿ, ಹುಡುಗಿ ಬಿಟ್ಟು ಹೋದ್ರು ಪಾರ್ಟಿ, ಲವ್ ಆದ್ರು ಪಾರ್ಟಿ, ಬ್ರೇಕಪ್ ಆದ್ರು ಪಾರ್ಟಿ, ಎಲ್ಲ ಕೂಡಿ ಬರೇ ಪಾರ್ಟಿ ಪಾರ್ಟಿ. ಅವ್ನ ಅವ್ನ ಆ ಹುಡುಗರು ಲವ್ ಮಾಡುವಂಥ ಹುಡುಗರು ನೋಡಿ ಸುಳ್ಳು ಮಕ್ಳು ಇವ್ರ ಕ್ಯಾಶ್ ಸಿಕ್ಕರೆ ಕೊಂದ್ ಹೋಗಿತಾರೆ ಹಡ್ಸಿ ಮಕ್ಕಳ. ಆಕೆ ಈ ಕಡೆ ತಿರುಗಿ ನೋಡ್ಲಿ ಒಂದು ಪಾರ್ಟಿನ, ಆಕೆ ನೋಡ್ಲಲ್ಲ ಒಂದು ಪಾರ್ಟಿನ, ಆಕೆ ಚಪ್ಪಲ್ ತೊಗೊಂಡು ಹೋದ್ರೂ ಪಾರ್ಟಿನ. ಯಾಕಂದ್ರೆ ಊಟ ಫೀಲಿಂಗ್ದ ಪಾರ್ಟಿ ನೋಡಿ ನಕ್ಕಳ ಫುಲ್ ಖುಷಿಯಾಗ ಪಾರ್ಟಿ. ಈ ಸುಳ್ಳು ಮಕ್ಕಳ ಅವಂದು ಏನೋ ದಂಡಿ ಐತೆ, ಒಂದು ಲಗ ಹಚ್ಚಿ ಲಾಸ್ಟಿಗೆ ಒಂದು ದಂಡಿ ಹಚ್ತಾರ ಗೊತ್ತೈತೆ ನನಗೆ. ಆದ್ರೆ ಈ ಹೊಸ ಸುಳ್ಳು ಮಕ್ಳು ಅದ ಒಂದು ಮೂಮೆಂಟ್ನ ಕ್ಯಾಚ್ ಮಾಡ್ಕೊಂಡ ಪಾ ಪಾಚಿ ಪೂರ್ತಿ ಪಾಚಿ ಸುಮ್ಮನೆ ಸ್ವಚ್ಛ ಮಾಡ್ತಾರಲ್ಲ, ಆ ಹಂತ ಹಡ್ಸಿ ಮಕ್ಳು ಏನದಾರ ಇವ್ರು ದೋಸ್ತರು, ದೋಸ್ತರ ಅಲ್ಲಿ ಅವರು ಪಕ್ಕ ದೋಸ್ತರ ಅಲ್ಲಿ ಅವ್ರು, ರಾಕ್ಷಸ ಕುಲದ ಹಡ್ಸಿ ಮಕ್ಕಳು ಇವ್ರು. ಇವ್ರು ದೋಸ್ತರಂತ ಯಾವ ಬೋಳಿ ಮಗ ಹೇಳಿದ? ಆ ಆ ಕಷ್ಟದಾಗಿದ್ದಾಗ ಅಥವಾ ಏನೋ ಒಂದು ವಸ್ತು ತಂದಪ್ಪ, ಏನೋ ದೋಸ್ತರ ಮುಂದೆ ಅಪ್ಪಿ ತಪ್ಪಿ ಹೇಳೋಂಗಿಲ್ರಿ. ಅದಕ್ಕೆ ಪಾರ್ಟಿ ಬೆತ್ತ ಒಂದು ಪಾರ್ಟಿ ಬೆತ್ತ ಒಂದು ಪಾರ್ಟಿ ಅವ್ನು ಆ ಎಕ್ಸಾಮ್ದಾಗ ಪಾಸ್ ಆದವು ಪಾರ್ಟಿ ಕೊಡ್ಸೋದು. ನಮ್ಕಿಂತ ಹೆಚ್ಚು ಸ್ಕೋರ್ ಮಾಡಿದಾಕ್ರೆ ಸುಳಿ ಮಗ ಅದು ಪಾಸ್ ಆಗಿರ್ತಾನೆ. ಈ ಹಡ್ಸಿ ಮಗ ಅಲ್ಲಿ ಪಾಸ್ ಆದವು ಪಾರ್ಟಿ, ಫೇಲ್ ಆದವು ಪಾರ್ಟಿ, ಬರೀ ಪಾರ್ಟಿ. ಹಾಂ, ಇಂಥ ಪಾರ್ಟಿ ದೋಸ್ತಗೆ, ನಿಮ್ಮಂಥ ಪಾರ್ಟಿ ದೋಸ್ತಗೆ ಹಡ್ಸಿ ಮಗ ಟ್ಯಾಗ್ ಮಾಡಿರಿ. ಅಂಥ ಬೋಳಿ ಮಕ್ಳಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ, ಫೇಸ್ಬುಕ್ ಹೋಗ್ತಾವೆ ಫಾಲೋ ಮಾಡ್ರಿ ಅವ್ನು ನಾವು.